ನೇ ಮಗ ನಡಿ ಎದ್ದಿ, ಇದಕ್ಕೆ ಹಿಂಗೆ ಜಗಲಿ ಮೇಲೆ ಕೂತಿದ್ದಿ ಹಿಂಗೆ? ನಡಿ ಎದ್ದಿ, ಅಡಿಗೆ ಊಟ ಮಾಡಿ ನಡೀನಿ. ಅಯ್ಯೋ, ಯಾರು ಕೇಳ್ಕೊಂಡಿದಾರೋ, ನಾವೇ ಮುಂದೆ ಕುತ್ಕೊಂಡು ಉಣ್ಣಕ್ಕೆ ಉಣ್ಣಕ್ಕಾಯ್ತದ ಹಾಕು. ಏನ ಹತ್ರ ಬಂದಿಲ್ಲ. ಅಯ್ಯೋ ಅಯ್ಯೋ ಅಯ್ಯೋ, ನಿಮ್ಗೆ ಕಕ್ಕಿಲ್ಲ ಅಂದ್ರನೇ ನಾನು ಉಣ್ಕೊಂಡ್ರನೇ ಅವರೇ. ನಡ್ನೆ, ಇದೊಳೆ ಸರಿ ಇಕ್ಕಂತೆ ಅಲ್ಲ, ಒಳ್ಳೆ ಚೆನ್ನಾಗಿದ್ ಮಾಡ್ತೀಯ ಕಣೆ ನೀನು. ಏನು ಯಾರು ಉಣ್ಬೇಡಿ ಅಂದ್ಬಿಟ್ಟು ಅವರೇ ಮಾಡ್ಕೊ ಉಣ್ಣಕ್ ಮಾಡಿದಾರ. ಎದ್ ನಡಿ, ಅದು ಏನಂಗ ಅವತಾರ ಅಡಿಯೋ ಕಾಣಪ್ಪ. ನಡ್ನೆ, ಅಡುಗೆ ಚೆನ್ನಾಗಿ ಮಾಡ್ತಾರೆ, ಘಮ ಘಮ ಅಂತ ಕೂತದೆ, ಇಟ್ಟು ಕೊಡ್ತಾರೆ ಉಣ್ಣದ. ಅಯ್ಯೋ, ಯಾರು ಕೇಳ್ಕೊಂಡಿದಾರ, ಬರ್ಲಿ ಸುಮ್ಕಿರು, ಬಂದು ಉಣ್ಕೋವಲ್ಲಿ. ಯಾರ್ಯಾರಿಗೋ ಹೇಳಿದಾಳಂತೆ ಅವ್ರ ಕಡೆ ಒಳಗೆ, ಅವ್ರ ಕಡೆ ಇವ್ರ ಕಡೆ ಅಂತ ಐತದ. ಅದಕ್ಕೆ ಗಡಿ ನೀನು ಸರಿ ಕಂದ್ಬಿಡು, ಒಳ್ಳೆ ಚೆನ್ನಾಗಿ ಆಡ್ತೀಯ. ಅವ್ರ ಕಡೆ ಇರಂತೆ ಇವ್ರ ಕಡೆ ಇರಂತೆ, ಇವಳು ಯಾರ ಕಡೆ ಹೇಳೋ ಕಣೆ, ನೀನ್ ಯಾರ ಕಡೆ ಹೇಳನೆ? ನಿನ್ ಬಾಯಲ್ಲಿ ಮುನ್ನಾಕ ಹೋಗು. ಅಲ್ಲ ಕನಕ, ಹೇಳ್ತೀಯಲ್ಲಕ್ಕ ಯಾಸೋದಿಗೆ ಒಂಚೂರ ಸಾರು ಕೊಟ್ಟು ಕಳ್ಸೋದಂತ ಅನ್ನಿಲ್ವಲ್ಲಕ್ಕ ನನ್ನ ಮಗಳಿಗೆ. ನನ್ನ ಮಗಳು ವರ್ಷಕೊಂದು ಹಬ್ಬದಲ್ಲಿ ಅವತ್ತು ಒಂದು ಹಬ್ಬಿಟ್ಟು ತಿನ್ನಿಲ್ಲ ನನ್ನ ಮಗ, ಅಲ್ಲಿ ಉಂಡ್ಬಿಟ್ಟು ಬಂದಿದೆಯಾ. ಒಂದೇ ಒಂದಿಷ್ಟು ಹೆಸರು ಬೇಳೆ ಹಾಕ್ಸ್ಕೊಂಡು ತಿನ್ಬಿಟ್ಟು ರಾತ್ರಿ ಹೊತ್ತು ಒಂದೇ ಒಂದು ಕನ್ನ ಉಂಡಿದ್ದು ಅಷ್ಟೇ. ಒಂದು ಅಡೆ ಒಂದು ಹಬ್ಬಿಟ್ಟು ಏನು ಬಾಯಿಗೆ ಹಾಕ್ನಿಲ್ಲ. ತಣ್ಣ ತಂಗಿ ಏನು ಉಂಡಿಲ್ಲ. ಅವ್ನು ಮುಂಗಡ್ಲೆ ಉಂಟ ಕೂತಿದ್ಲಕ್ಕ ಅವ್ನು ಕಣ್ಸುಡ, ಅವ್ನು ಕಣ್ಸುಡ ಹಾಕಿಸ್ಕೊಂಡು ತಿನ್ನು ಅಂತ ಅವ್ನು ಬಾಯಲ್ಲಿ ಬರ್ನಿಲ್ಲ ಕಣ್ಮಗ ಕಣ್ಣ ಕಣಕ. ಯಾಕೆ ಈಗ ಕೊಡ್ಬೇಕಾಗಿತ್ತ ಗಂಡಸು ಉಣ್ಣು ತಿನ್ನು ಅನ್ನಕ್ಕೆ ಅವಳಿಲ್ವ ಕೆಂಪಿ ಹಿಂಸೆ ಮಾಡಿದ್ಲಲ್ಲಿ ನಾನು ಮುಂದ್ಗಡ್ಲೆಯ ಅವ್ವ ಬಿಟ್ಟಿಗೆ ಹಾಲು ಕಾಯಿಸ್ಕೊಡೋಣ, ತುಪ್ಪ ಹಾಕೊಂಡು ತಿನ್ನವ ಅಂತ ಎಲ್ಲ ಹಿಂಸೆ ಮಾಡಿಲ್ವಾ? ಇನ್ನೇನು ಮಾಡ್ಬೇಕಾಗಿತ್ತು? ಬಾಯಿಗೆ ತುರುಕ್ಬೇಕಾಗಿತ್ತ? ತಿನ್ಸುವೆ ನೀನು ನಡಿ ಮೇಲೆ ಕುಣ್ಸ್ಕೊಂಡು ನಿನ್ನ ಮಗಳಿಗೆ. ಅಯ್ಯನೇ ನಡಿ ಎದ್ದಿ, ನಿನ್ನಂಗ ಆಗ್ಬಿಟ್ರೆ ಭಾಳ ಕಷ್ಟ ಕಣೆ. ಏನಾರೇ ಅಲ್ಲಿ ಕನಕ, ಇವ್ರಿಗೆ ನನ್ನ ಮಗಳ ಮೇಲೆ ಆಸೆ ಇಲ್ಲ ಕನಕ. ಹಿಂಗಂತಳದಂತ ಬೇಜಾರು ಮಾಡ್ಕೋಬೇಡ. ಏನೋ ಬೇಕಾ ಬಿಟ್ಟಿಯಾಗ ಹಂಗೆ ಆಡ್ತಾ ಇರೋದು ಗೊತ್ತಾ? ಹ್ಞೂ, ಬೇಕಾ ಬಿಟ್ಟಿಯಾಗ ಆಡ್ತಾರೆ ಕತೆ. ಸುಮ್ ಕೂತ್ ಕಡೆ ಬಾಯಿ ಮುಚ್ಕೊಂಡು ಯಾಕಂಗೆ ಸುಮ್ಮನೆ ಇಲ್ದೋದ್ರೆ ಮಾತಾಡಿ ನೀನು. ಅಷ್ಟ್ ಚೆನ್ನಾಗಿ ಉಣ್ಣು ತಿನ್ನು ಅಂತ ಆಸೆ ಮಾಡವ್ರೆ, ಅವಳೆ ತಿನ್ನಿಲ್ಲ, ಇನ್ನೇನ್ ಮಾಡೋರು? ಅಯ್ಯ ಮಾಡು ಬಂಗವ ಮಗ, ಕೈನಾಗ್ದವ್ರು ಮೈ ಪರ್ಚ್ಕೊಂಡ್ರು ಅಂತ ನೀನು ಏನೇನೋ ಹುಡುಕ್ಬೇಡ ನೀನು. ಅವ್ರ ಚೆನ್ನಾಗಿ ಅವ್ರೆ ಅದಕ್ಕೆ ನೀರು ಅವ್ರ ಮೊದಲು ಹುಳಿ ಹಿಂಡ್ಬೇಡ. ಸುಮ್ ಕುತ್ಕೊಂಡ್ ನಡಿ ಎದ್ದಿ, ಉಣ್ಣಡಿನೇ ಊಟವ. ಓ ಚೆನ್ನಾಗಿದ್ದೀರಾ?
ಹ್ಞೂ ಚೆನ್ನಾಗಿವಿ, ನೀವು ಚೆನ್ನಾಗಿದ್ದೀರಾ?
ಹ್ಞೂ ಚೆನ್ನಾಗಿದೆ. ಹ್ಞೂ ನಡ್ರಿ. ಹೋಗ ಕೆಂಪಿ, ನೋಡಿಲಿ ನಿಮ್ಮ ಮಾವ ಬಂದಿ. ಮಾವ ಈಗ ಬಂದ್ರೆ?
ಹ್ಞೂ ಕಣವ, ಈಗ ಬಂದೆ. ಚೆನ್ನಾಗಿದ್ದೀವ?
ಹ್ಞೂ ಚೆನ್ನಾಗಿ. ನಿಮ್ಮ ಮಾವ ಅತ್ತೆ ಬತ್ತಾ?
ಇಲ್ಲ ಕಣವ, ಬರ್ಲಿಲ್ಲ ನಿಮ್ಮ ಅತ್ತೆ.
ಮಾತಾಡ್ಸ್ನೆ ಮಾತಾಡ್ಸ್ನೆ ಮಗ.
ಓ ಅಮ್ಮ, ಚೆನ್ನಾಗಿದ್ದೀರಾ?
ಯಾರು ಗೊತ್ತಾಗ್ಲಿಲ್ಲ ಯಾರು ಅಂತ.
ಏ ನಾನಲ್ವ ಕೆಂಪಿಯರ ಸೋದರ ಮಾವ.
ಅಯ್ಯೋ, ನಿಮ್ಮ ಮನೆಗೊಳಗೆ ನಾವು ಯಾವಾಗಲೂ ಬಂದಿಲ್ವಲ್ಲ, ಅದಕ್ಕೆ ಗೊತ್ತಾಗ್ಲಿಲ್ಲ. ಬೇಜಾರು ಮಾಡ್ಕೋಬೇಡಿ.
ಓ ಎಲ್ಲಿ ಬಂದಿರಿ ಬಡವ್ರ ಮನೆಗೆ ನೀವೆಲ್ಲವ?
ಕರೆದ್ರಲ್ಲ ಬರೋಕೆ, ಯಾವಾಗ ಕರೆದಿದ್ದೀರಿ ನೀವು? ಹಿಂಗ ಅಂತಾಳೆ ಅಂತ ಬೇಜಾರು ಮಾಡ್ಕೋಬೇಡಿ, ನೀವು ಕರೆದಿರ್ತಾನೆ ಬರೋಕೆ.
ಈಗ ಹೇಳ್ತೀವಿ ಬನ್ನಿ ಹಬ್ಬಕ್ಕೆ, ಮಾರಿ ಹಬ್ಬಕ್ಕೆ.
ಹಾಂ ಬರ್ತಾರಕ್ಕೆ. ಮಗ ಕೊಂಡು ಕೈ ಕಾಲ್ ನೀರ ಹೋಗಿ ಊಟ ಮಾಡಾಗಿ ಒಳಗೆ ಹೋಗಿ ಹೋಗಿ.
ಹ್ಞೂ ಹ್ಞೂ ಆಯ್ತಾ ಅಡುಗೆ?
ಹ್ಞೂ ಮವ, ಅಡುಗೆ ಆಯ್ತದೆ, ಇಟ್ಟು ತೋಡ್ತಾವ್ರೆ.
ಹ್ಞೂ ಹೋಗು ಮತ್ತೆ, ಗಾಲ್ವಿ ಸೈಲೆ ಕೂತ್ಕೊತೀನಿ.
ಹ್ಞೂ ಸರಿ ಮವ, ಆಯ್ತು.
ಚೆನ್ನಾಗಿದ್ದೀರಮ್ಮ ನಿಮ್ಮ ಮನೆಯವರು?
ಇಲ್ಲ, ಎಲ್ಲ ಹೋಗಾರೆ.
ಹ್ಞೂ ಸರಿ, ಬನ್ನಿ ಒಂದ್ಸತಿ ಊರಿಗೆ.
ಬರಕಾಯ್ತದೆ. ಅಯ್ಯೋ, ನಾವು ನಿಮ್ ನೋಡೇ ಇಲ್ಲ. ಕೆಂಪಿ ಮದುವೆಗೆ ಬೈತೀರಲ್ವ ನೀವು?
ಅಯ್ಯೋ ಏನು ಮಾಡಿರಿ, ಮಾತುಕತೆ ಇರ್ತಾವಲ್ಲವ, ಏನು ಮಾಡಂಗಿದ್ದದು? ಯಾಕೋ ಒಂಚೂರ ಮಕ್ ಮುನ್ಸಾಗಿತ್ತು, ಮಾತು ಒಂದು ಮಾತು ಬರ್ತದೆ ಹೋಯ್ತದೆ, ಅದನ್ನೇ ಕಟ್ಕೊಂಡು ಕೂತ್ಕೊಳಕ್ಕಾಗಿಲ್ಲ. ಇತ್ತೀಚೆಗೆ ನಾನೇ ನಮ್ಮ ಅಕ್ಕನ ನೋಡೋಕ್ಕೆ ಹಬ್ಬ ಕರೆಯೋಕ್ಕೆ ಈಗ 2 ವರ್ಷದಿಂದನೂ ಹೋಯ್ತಾ ಬರ್ತಾ ಇವಿ, ಚೆನ್ನಾಗಿವಿ. ಇಲ್ಲಿಗೆ ಬಂದಿತ್ತಿಲ್ಲ ಅಷ್ಟೇ.
ಕೆಂಪಿ ಮದುವೆ ಮಾಡ್ಕೊಂಡಾಗ ನಿಮ್ಗೆ ಬಂದಿತ್ತಿಲ್ಲ, ನಮ್ಗೆ ಗೊತ್ತಾಗಿಲ್ಲ ನೀವು ಯಾರು ಅಂತ. ಅಂದ್ರೆ ನೀವೇನು ಕರ್ದಿಲ್ಲ, ಇಲ್ಲ ನಮ್ಮ ಮನೆ ನೀವು ಬಂದಿಲ್ಲ, ನಮ್ಗೆ ಹೆಂಗೆ ಗೊತ್ತದದು? ಅದಕ್ಕೆ ತಪ್ಪು ತಿಳ್ಕೊಬೇಡಿ. ಅಯ್ಯೋ ಇವ ಅಮ್ಮ ನಿಂಗೆ ಕೇಳ್ಬಿಟ್ಲಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ ಕಣಪ್ಪ. ಆಮೇಲೆ ಅದು ಯಾಕೆ ಬೇಕು, ನಾನು ಬಾಯ್ ತಪ್ಪಂಗೆ ಅಂದ್ಬಿಟ್ಟು.
ಅಯ್ಯೋ ಅದು ಯಾಕಂಗಂದಿರಿ, ಸುಮ್ಮನಿರಿ, ಅದ್ಯಾಕೆ ಬೇಜಾರು? ಹಂಗೆಲ್ಲ ನಾವೇನು ಬೇಜಾರು ಮಾಡ್ಕೊಳಕಿಲ್ಲ, ಸುಮ್ಮನಿರಿ, ಏನಿಲ್ಲ ಕಣ. ನಿಮ್ಗೆ ಗೊತ್ತಿರಲ್ವಾ, ಗೊತ್ತಿಲ್ದ ಹೋಗ್ತಾನೆ ಹಿಂಗೆ ಅಂದಿದ್ದು, ಅದಕ್ಕೆಲ್ಲ ಯಾಕೆ ಬೇಜಾರು ಮಾಡ್ಕೋಬೇಕು? ನಾವು ಹಂಗೆಲ್ಲ ತಪ್ಪು ತಿಳ್ಕೊಳ್ಳೋ ಜನ ಅಲ್ಲಕ, ಸುಮ್ಕಿರಿ.
ಅಯ್ಯೋ ಅದಕ್ಕೆ ಕಣವ, ಅದು ಯಾಕೆ ಬೇಕು?
ನಿಮಗೆ ಒಬ್ಬನೇ ಮಗನೇನೋ?
ಅಯ್ಯೋ ಒಬ್ಬನೇ ಒಬ್ಬ ಆಗ್ಲವಳೆ ಕೊಟ್ಟಿವಿ ಮದುವೆ ಮಾಡಿ, ಯಾರೇ ಸುಮಾರು ವರ್ಷ ಆಯಿತು ಅವಳು. ಏನೋ ಅನುಕೂಲವಾಗಿ ಸುಮಾರಾಗಿ ಅವ್ರೆ, ಪರವಾಗಿಲ್ಲ.
ಅಳಿಮಯ್ಯ ಏನು ಕೆಲಸ ಮಾಡೋದು?
ಶುಂಠಿ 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 ಹಾಕ್ತಾರೆ. ಒಂದು 10-12 ಎಕರೆ ಜಮೀನವೇ.
ಓ, ಪರವಾಗಿಲ್ವಲ್ಲ. ಎಷ್ಟು ಜನ ನಿಮ್ಮ ಅಳಿಮಯ್ಯನ ಜೊತೆ ಹುಡ್ತಾರು?
ಒಬ್ರೇ ಮಗ, ಒಬ್ರೇ. ಹಿಂದಿಲ್ಲ ಮುಂದಿಲ್ಲ, ಹೂವ ಇಲ್ಲ ಅಪ್ಪಿಲ್ಲ, ಯಾರು ಇಲ್ಲ, ಹೆಣ್ಮಕ್ಳು ಇಲ್ಲ, ಏನೂ ಇಲ್ಲ, ಒಬ್ರೇ.
ಓ, ಸರಿ ಸರಿ. ಮಕ್ಕಳು?
ಇಬ್ಬರ ಗಂಡು ಮಕ್ಕಳು ಬೆಂಗಳೂರಲ್ಲಿ ಕೆಲ್ಸಕ್ಕೆ ಅವ್ರೆ. ಬೆಂಗಳೂರಲ್ಲಿ ಓದಿ ಕೆಲಸ ತಕೊಂಡು ಇರ್ತಿರು ಎಲ್ಲ ಅಲ್ಲೇ ಅವ್ರೆ.
ಹಂಗಾರೆ ಇಲ್ಲಿ ಗಂಡ ಹೆಂಡ್ತಿ ಇಬ್ರೆಯಾ?
ಹ್ಞೂ ಹ್ಞೂ ಇಬ್ಬರೇ ಇಬ್ಬರೇ ಇರೋದು, ಅಚ್ಚುಕಟ್ಟಾಗ ಅವ್ರೆ.
ಇರಲಿ ಇರಲಿ, ಚೆನ್ನಾಗಿರ್ಲಿ. ಅದನ್ನೆಲ್ವ ಕೇಳೋದು, ಅದನ್ನೆಲ್ವ ಕೇಳೋದು. ಹೆಂಗೋ ಚೆನ್ನಾಗಿರ್ಲಿ ಸುಮ್ಕಿರಿ.
ಚೆನ್ನಾಗವ್ರೆ. ಭಗವಂತ ಹೆಂಗೋ ಮಾಡೋರಿಲ್ದ ಹೋದ್ರು ಭಗವಂತನ ದಯೆ, ಅದೇ ಹೇಳಕ್ಕಿಲ್ವಾ? ಭಗವಂತ ಎಲ್ಲೂ ಕಾವಲ ಕಾಯ್ದೆ ಕಾಯ್ತಾನೆ ಅಂತ. ಹಂಗೆ ನನ್ನ ಮಗಳು ನೆಮ್ಮದಿಯಾಗ ಅವಳೆ ಹೇಳಿ.
ಚೆನ್ನಾಗಿರ್ಲಿ ಚೆನ್ನಾಗಿರ್ಲಿ. ಬನ್ನಿ ಊರ್ಗೊಂದ್ಸತಿ.
ಹಾಂ, ಬರಕಾಯ್ತದೆ ಬರಕಾಯ್ತದೆ. ಅಯ್ಯೋ, ಎಲ್ಲೂ ಹೋಗಿಲ್ಲ, ಯಾರ ಮನೆಗೆ ಹೋಗಿಲ್ಲ. ನಿಮ್ಮ ಕಣ್ ಸುಳ್ಳು ಹಿಂಗೆ ಅಂತ ಬೇಜಾರು ಮಾಡ್ಕೋಬೇಡಿ. ನಾವು ಬಿಕ್ಕಿ ಮನೆಗೆ ಹೋದ್ರೆ ವರ್ಷಕ್ಕೋ 6 ತಿಂಗಳಿಗೋ. ಆಲೆ ಹೋಗಿ 3 ವರ್ಷ ಆಗಿತ್ತು. ಇನ್ನು ಒಂದು 6 ತಿಂಗಳಲ್ಲಿ ಹೋಗ್ಬಿಟ್ಟು ಬಂದು ಒಂದು ವಾರ ಇದ್ಬಿಟ್ಟು ನಾವು ಹೋಗಿಲ್ಲ. ಅಯ್ಯೋ, ಅದು ಯಾಕೆ ಹೋಗಿಲ್ಲ?
ಮತ್ತೆ ಹಬ್ಬಕ್ಕೆ ಈಗ ಬರ್ತಾರೆ ಮಗಳು? ಮಗಳು ಅಳಿಮೈ ಬಂದಿದ್ದಾರೆ?
ಇಲ್ಲ ಇಲ್ಲ, ಮನೆ ಬಂದು ಊಟ ಮಾಡ್ಕೊಂಡು ಸರಿ ಉಣ್ಣೂರ ತಿನ್ನಿಲ್ಲ ಹೋದ್ಲು. ಫೋನ್ ಮಾಡಿದ್ದು, ನಾನು ಮಾಡಿದೆ, ಇನ್ಯಾರು ಮಾಡೋರು? ನಾನು ಮಾಡಿದೆ, ಬರೋಕಿಲ್ಲ ಅಂತಂದ್ರು. ಅಯ್ಯೋ, ಏನೋ 1 ಕೆಜಿ ಬಾಡ್ ತಗೊಂಡು ತಿನ್ಕೋತೀವಿ ನಾವಿಲ್ಲೇ, ಬರೋಕಿಲ್ಲ ಅಂತ. ಅಯ್ಯೋ, ಬರ್ದಾರ ಇರ್ಲಾಕಿ ಏನು ಯಾರು ಎಳೆಕ್ ಹೋದರು? ಹೋಗಿ ಒಳಿಕೆ ಹೋಗಿ ಊಟ ಮಾಡಕ್ಕೆ ನೀವು.
ಹಾಂ, ಮಾಡ್ತೀನಿ ಮಾಡ್ತೀನಿ. ಆಲಿ ಅದೇನೋ ಹಿಟ್ಟು ಆಯ್ತದಂತಲ್ಲ.
ಹೋಗಿ ಒಳಿಕೆ ಹೋಗಿ ಸರ್ಬತ್ ಗಿರ್ಬತ್ ಕೊಡೆ. ಅಯ್ಯೋ, ಈಗೇನು ಮಾಡಕ್ಕೆ ಸರ್ಬತ್ತು? ಈಗೇನು ಮಾಡಕ್ಕೆ ಬೇಡಕಂತೆ ಸರ್ಬತ್ತು? ಊಟ ಹೋಗ್ತಿರಲ್ಲ, ಇನ್ನು ಸರ್ಬತ್ ಬೇಡ, ಏನು ಮಾಡಕ್ಕೆ ಹೋಗ್ತಕ?
ಬೇಡಿ ಬೇಡಿ, ಸರ್ಬತ್ ಗಿರ್ಬತ್ ಏನು ಬೇಡಿ ಕತೆ. ಅವರು ನಮ್ಮ ಅಕ್ಕವ್ರು ಬಂದಿಲ್ವಾ?
ಅಯ್ಯೋ, ಮಾಡಿದಾರೆ, ಹೋಗ್ಬಿಟ್ಟಿದಾರೆ. ನಮ್ಗೆ ಏನೋ ಗೊತ್ತ? ಫೋನ್ ಇದ್ದದ ಮಾಡಕ್ಕೆ? ಫೋನ್ ಇದ್ರು ಕರೆನ್ಸಿ ಇಲ್ಲ. ನಾವು ಏನು ಫೋನ್ ಮಾಡೀವಿ? ನಾವು ಯಾರಿಗೂ ಮಾಡಕ್ಕಿಲ್ಲ ಹಂಗೆ. ಅವ್ರವ್ರು ಯಾವಾರ ಗಂಡ ಹೆಂಡ್ತಿ ನಿಂತ್ಕೊಂಡು ಯಾವಾರ ಮಾಡ್ಕೊತಾರ ಅವರು. ನಮ್ಗೆ ಯಾಕವ? ನಾನು ನಂಗೆ ಜಗ್ಗಿ ಮೇಲೆ ಬಿದ್ದೀವಿ. ಆಯ್ತು, ಹಾಕೋ ಒಂದಿಷ್ಟು ತಿಂತೀನಿ, ಇಲ್ಲ ಅದು ಇಲ್ಲ. ಹೆಂಗೋ ಪಾಡತ್ಬೇಕಲ್ಲ, ಇನ್ನೇನು ಮಾಡಿರಿ? ಅಯ್ಯೋ, ಚೆನ್ನಾಗಿ ನೋಡ್ಕೊಂಡಾರೆ ಕಣಪ್ಪ. ನಾನು ಇವ್ರ ಅಕ್ಕ ಚೆನ್ನಾಗಿ ನೋಡ್ಕೊಂಡಾಳ, ನನ್ನ ಸೊಸೆ ಒಳ್ಳೆಯವಳು, ನನ್ನ ಮಗನು ಒಳ್ಳೆಯವನು, ಚೆನ್ನಾಗಿ ನೋಡ್ಕೊಂಡಾರ. ಏನೂ ಇಲ್ಲ, ಏನು ಇಟ್ಟು ಬಟ್ಟೆಗೆ ಏನು ತೊಂದರೆ ಮಾಡಿಲ್ಲ, ಚೆನ್ನಾಗಿ ನೋಡ್ಕೊಂಡವ್ರೆ ಕಣಪ್ಪ. ಇರೋದು ಮಾತಾಡ್ಬೇಕು, ಇಲ್ದೋದ್ರ ಮಾತಾಡ್ಬಾರ್ದು. ಅಚ್ಚುಕಟ್ಟಾಗಿ ನೋಡ್ಕೊತಾರೆ. ಇನ್ನೇನು ನಮಗೆ ವಯಸ್ಸಾದ್ಮೇಲೆ ಅವ್ರು ಹಾಕಿದ್ದು ಉಣ್ಕೊಂಡಿರ್ಬೇಕು.
ಏ, ನೀವೇನಾರು ಅನ್ಕೊಳ್ಳಿ, ಜವಾಬ್ದಾರಿಗೆ ಜವಾಬ್ದಾರಿ ಹೊತ್ಕೊಂಡು ಸಾಯೋದಕ್ಕೆ ಮಾಡಿ ಕ್ರಮ ಕಟ್ಟ ಉಣ್ಕೊಂಡಿರ್ತೀವಿ ಅಂದ್ಬಿಟ್ಟು ಒಂದು ಮೂಲೆ ಕೂತ್ಕೊಂಡು ಉಣ್ಣೋದೇ ಬೆಸ್ಟು ಮಾತ್ರ. ನಾನು ಯಾವಾರ ನನ್ನ ಮಕ್ಳು ಕೊಟ್ಟುಟೆ, ಅಯ್ಯೋ ಮಾಡ್ಕೋಗ್ರಪ್ಪ ಅನ್ಕೊಂಡು ಕೊಟ್ಟುಟೆ.
ಏನು ಸುಮಾರಾಗಿದ್ದಾವೆ? 1 ಎಕರೆ 2 ಎಕರೆ ಜಮೀನು ಇದ್ದದ?
ಏ, 25 ಎಕರೆ ಅವೇ ನಮಗೆ.
ಹಾಂ, 25 ಎಕರೆ ಇದ್ದಾವೆ ನಿಮಗೆ?
ಅಯ್ಯೋ, 50 ಎಕರೆ ಇದ್ದಿದ್ದು ನಮಗೆ. ಅವು ಇವು ಅಂದ್ಕೊಂಡು ಹೊಂಟೋಗಿ ಒಸಿ ಮಾರ್ಬಿಟ್ಟಾಗ ನಮ್ಮ ನಮ್ಮ ಅಕ್ಕನ ಮದುವೆಲಿ. ಆಮೇಲೆ ನಾವು ಸಾಲ ಸೋಲ ಇರ್ತಾವಲ್ಲ ಮನೆಗೇನೆ, 3 ಹೆಕ್ಟೇರ್ ಮನೆ ಕಟ್ಟಿವಿ, ಒಸಿ ಮಾರ್ಬಿಟ್ಟು ಇನ್ನೂ ಅವೇ.
3 ಎಕರೆ ಮನೆ ಕಟ್ಟಿದ್ದೀರಾ? ಪರವಾಗಿಲ್ವಲ್ಲ.
ಮುಂದೆ ತಿಂಗಳು ಗೃಹ ಪ್ರವೇಶ ಅದೇ. ಮೊದಲು ಹಳೆ ಮನೆ ಹಿಂಗೆ ಅದೇ ನಮ್ಮ ಮನೆನೂ ಹಿಂಗದೇ. ಈಗ 3 ಹೆಕ್ಟೇರ್ ಮನೆಯ ಮಗ ಕಟ್ತಾ, ಒಂದು ದೊಡ್ಡದಾಗ ಕಟ್ಟವನೆ. ಒಂದು ಅಲ್ಲಿ ಪೂರ್ತಿ ಮನೆ ಕಟ್ಟವನೆ, 3 ಹೆಕ್ಟೇರ್ ಮನೆಯ. ಇನ್ನು ಗೃಹ ಪ್ರವೇಶ ಮುಂದೆ ತಿಂಗಳಿಗೆ.
ಓ, ನೀವು ಭಾಳ ಅನುಕೂಲವಾಗೇ ಇದ್ದೀರಿ ಅಲ್ಲ? ಸರಿ ಸರಿ.
ಅಯ್ಯೋ, ಏನು ಅನುಕೂಲವ ತಕ್ಕ ಮಟ್ಕಿವಿ. ಯಾವ ಅನುಕೂಲ? ಮರಕ್ಕಿಂತ ಮರ ದೊಡ್ಡದು ನನಗೆ. ಯಾವ ಒಬ್ರಿಗಿಂತ ಒಬ್ರು ದೊಡ್ಡದಾಗಿರ್ತಾರೆ, ಬದುಕ್ತಾರೆ, ಬಾಳ್ತಾರೆ. ಅದನ್ನ ನಾವು ನಾವೇ ಹೆಚ್ಚಾಗಿವಿ, ನಾವೇ ಜೋರಾಗಿವಿ ಅಂತ ಹೇಳ್ಕೊಳಕತ್ತದವ. ಮರಕ್ಕಿಂತ ಮರ ದೊಡ್ಡದು, ನಿಜವಾ ಸುಳ್ಳು?
ಓ, ನಿಜ ಕಣಪ್ಪ, ನಿಜ ನಿಜ, ನಿಮ್ಮ ಮಾತು ನಿಜ.
ಬನ್ನಿ ಬನ್ನಿ, ಊಟ ಮಾಡದೆ.
ಹಾಂ, ಬರ್ತೀವಿ ನಡೀರಿ. ಅಲ್ಲಕ್ಕನಕ್ಕ 25 ಎಕರೆ ಆಸ್ತಿ ಅಂತ ಅನ್ನಲಕ್ಕನ್ ಬಾರ್ ಮಾಡಕ ಆ ಪಟ್ಟಿದ್ದಾವೆ. ಅಯ್ಯೋ, ಇರ್ದನ ಇದ್ದದ್ ನಿಮಗ ಅವ್ಯಾಕ ಸುಮ್ಕಿರು. ಹ್ಞೂ, ಅವೇ ಇರ್ದನ ಇದ್ದಾವೆ, ಪರ್ವಾಗಿಲ್ಲಕ್ಕಂತ ಹಾಕು. ಹ್ಞೂ, ಒಳ್ಳೆ ಅದಕ್ಕೆ ಮಾಡ್ತಾಳಳು ಜಯ ತಿಮ್ಮಕ್ಕಲ್ಲಿ. ನಾನೇನು ಏನೋ ಗತ್ಕೆಟ್ಟೋಗಿ ಕೂತಿರೋ ಮನೆಯಲ್ಲಿ ಅದೇನು ಕೊಟ್ಬಿಟ್ರಿ ಇವ್ನಿಗೆ ನಮ್ಮ ಬೀಗುನ್ಗೆ ಅವನ್ನ. ಅಯ್ಯೋ, ಏನೋ ಋಣ ಸಂಬಂಧ ಐತೆ ಆಯ್ತು, ಏನು ಕಮ್ಮಿ ಆಗಿದೆ ಈಗ ಹಾಕು. ಅಲ್ಲ, 25 ಎಕರೆ ಆಸ್ತಿ, 3 ಅಪ್ಟರ್ ಮನೆ, ಪರವಾಗಿಲ್ಲ ಕನಕ, ಪರವಾಗಿಲ್ಲ. ನಾನು ಏನೋ ಅನ್ಕೊಂಬಿಟ್ಟಿದ್ದೆ. ಇರ್ತವೆ ಕಣವ, ಇರ್ದನೆ ಇದ್ದದ. ನಡಿ ನೋಡೋ ವಯ್ಯ, ಅಷ್ಟಿದ್ರು ತೂಗ್ ಬಿಟ್ಟಂಗೆ ಹೆಂಗಿದ್ದನು. ಅಯ್ಯೋ, ಆಸ್ತಿ ಪಾಸ್ತಿ ಇರೋದಂಗೆ ಕಂಡನ, ಹಂಗೆ ಇರೋರು ತೋರ್ಸ್ಕೊಳಕ್ಕಿಲ್ಲ ಮಗ, ಇಲ್ದೋದವಂಗೆ ಆಡೋದು. ನಡಿ ಎದ್ದಿ, ನಡಿ ಊಟ ಮಾಡದ. ಸರಿ ಕಂತ ಹಾಕಕ, ಇದೊಳೆ ಸರಿ ಕಣ. ನಡಿನೇ ಎದ್ದಿ ಒಳಿಕ್ ಇದಕ್ಕೆ ನಿಂಗೆ ಮಕ ಮಕ ಕುತ್ಕೊಂಡು. ಆ ಒಯ್ಯ ಬಂದವನ್ನ ನಗ್ನಗಿತ ಮಾತಾಡ್ಸ್ತಾನೆ, ಮಕನ ಗಂಟಾಕ ಕುತ್ಕತಿಯಲ್ಲ. ಏನು ಯಾವಾಗಲೂ ಅನ್ನ ಕಂಡಂಗೆ ಬಂದಿದಾರ ಏನು? ಮಕನ ಗಂಟಾಕಂದಂಗೆ ಎಷ್ಟೊತ್ತಲ್ಲಿ ಕುತ್ಕತಿಯಲ್ಲ. ನೀನು ಸರಿ ಅದೊಳಕಂತ ಹಾಕು. ಏನು ಅನ್ಕೊಳಕಿಲ್ಲ ಕೆಂಪಿ, ಚಂದ ಹಿಂಗೆ ಆಡಿದ್ರು ನೀನು. ಅದೇನು ಬುದ್ಧಿ ಕಲ್ತಿದ್ಯೋ ಏನೋ ಕಾಣೆ. ನಡಿ ಎದ್ದಿ. ನಾನೇ ಮಾಡ್ದೆ ಸರಿ ಕಂದ್ಬಿಡು. ನಾನು ಸುಮ್ಮನೆ ಇಲ್ವಕ್ಕ, ನಾನು ಏನಾರ ಅಂದ್ನ? ಸರಿ, ನೀನು ಒಳ್ಳೆ ಚೆನ್ನಾಗಂತ ಇದೀಯ. ನನಗೇನು ಬಂದು ಉಂಡ್ಲೇಳು ತಿಂದ್ಲೇಳು, ನಾನು ಬೇಡ ಅಂದಿದ್ದಾನ. ಯಾವ್ದು ಬರ್ನೇವಲ್ಲ ಅಂತ ಬೇಜಾರಾಯ್ತು ಅಷ್ಟೇ. ಬಂದಿರೋ ಆಗೋದು ತೊಡಗಲಿ ಬರ್ನೇ ಇಲ್ವಲ್ಲ. ಅಯ್ಯೋ, ಅಲ್ಲೂ ಮಾಡ್ಕೊ ಉಂತಾರೆ ನಡಿ. ಅಲ್ಲಿಂದ ಪೆಟ್ರೋಲ್ ಡೀಸೆಲ್ ಹಾಕ್ಸ್ಕೊ ಬರೋದಕ್ಕೆ ಅಲ್ಲೇ 1 ಕೆಜಿ ಬಾಡ್ ಬರ್ತದೆ, ತಕೊಂಡು ಅಚ್ಚುಕಟ್ಟ ಮಾಡ್ಕೊ ಎಡವತ್ತು ಉಂತಾರಂತೆ. ನಡಿನೇ ಎದ್ದಿ ಊಟ ಮಾಡಿ ನಡಿ. ಬಂದವ್ರಿಗೆ ನನಗೆ ನಗಿತ ಮಾತಾಡ್ಸ್ನಿ. ನೀನು ಸುಬ್ಬ ಬೇಜಾರು ಮಾಡ್ಕೊತಾನೆ ನೋಡು ನಮ್ಮವ್ವ, ಬಂದವ್ರನ್ನ ಅಚ್ಚುಕಟ್ಟಾಗಿ ಮಾತಾಡ್ಸ್ನಿಲ್ಲ ಅನ್ಬಿಟ್ಟು. ನಡಿ ಎದ್ದಿ, ಮಕ ಮಾಡ್ಕೊ ಕುತ್ಕೊಬೇಡ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.